ಸೊ ನನ್ನ twenty eight days challenge ನ weight loss ಮಾಡ್ತಾ ಇದೀನಿ ಅಂತ ತುಂಬಾ ಜನ ಅನ್ಕೊಬಿಟ್ಟವ್ರೆ. ನಾನು ವಿಡಿಯೋ ನೋಡ್ಬಿಟ್ಟು ನಾ ಇದುವರೆಗೂ ಎಲ್ಲೂ ಹೇಳಿಲ್ಲ ನಾನು weight loss ಆಗ್ತೀನಿ, ನಾನು ಐದು ಕೆಜಿ ಲಾಸ್ ಆಗ್ತೀನಿ, ಹತ್ತು ಕೆಜಿ ಲಾಸ್ ಆಗ್ತೀನಿ ಅಂತ. ಮೂರ್ನಾಲ್ಕು ದಿನದಿಂದ ವರುಣದೇವನ ಕೃಪೆಯಿಂದ ಮಳೆಗಳೆಲ್ಲ ಬಿದ್ದು ಮೈಸೂರು ಒಂದ್ ಸ್ವಲ್ಪ ತಂಪಾಯ್ತು ಗುರು, ನೆಮ್ಮದಿ ಆಯ್ತು. ಸೆಕೆಲ್ ಮನೆ ಒಳಗೆ ಇರಕ್ಕಾಗ್ತಿರ್ಲಿಲ್ಲ. ಬೆಳಗ್ಗೆ ಆರು ಗಂಟೆ ಆಗ್ಲಿ, ಮಧ್ಯರಾತ್ರಿ ಆಗ್ಲಿ, ಮಧ್ಯಾಹ್ನ ಆಗೋಗ್ಲಿ, ಮನೆ ಒಳಗೆ ಇರಕ್ಕಾಗ್ತಿರ್ಲಿಲ್ಲ ಫ್ಯಾನ್ ಇಲ್ದೆ. ಆ ಥರ ಪರಿಸ್ಥಿತಿಗೆ ಬಂದ್ಬಿಟ್ಟಿತ್ತು. ಸದ್ಯ ಇವಾಗ ಏನ್ ಮೈಸೂರಲ್ಲಿ ಮಳೆ ಆಗ್ತಾ ಇದೆ, ಇದನ್ನು ಹಳ್ಳಿಗಳಿಗೆಲ್ಲ ಬಿದ್ದು ರೈತರಿಗೂ ಸಹಾಯ ಆದ್ರೆ ಸಾಕು. ಯಪ್ಪ, ತಡಿಯಕ್ಕಾಗಿರ್ಲಿಲ್ಲ ಎರಡು ತಿಂಗಳಿಂದ ಇದ್ದ ಸೆಕೆನ. ಏನ್ ಮಳೆ ಬರ್ತಾ ಇದೆ ಅದೇನು ಅಲ್ಲ, ಇನ್ನು ಸುಮಾರು ಬರ್ಬೇಕು. ಅದು ಸಿಟಿಗಿಂತ ಹಳ್ಳಿಗಳಿಗೆ ಬೇಕು, ರೈತರುಗಳಿಗೆ ಬೇಕು ಮಳೆ. ಹೋದ ವರ್ಷನೂ ಸರಿಯಾಗಿ ಮಳೆ ಆಗಿಲ್ಲ, ಬೋರಲ್ಲೆಲ್ಲ ನೀರು ಸ್ಟಾಪ್ ಆಗ್ಬಿಟ್ಟೈತೆ. ಬೆಳೆಗಳಿಗೆಲ್ಲ ಸಖತ್ ನೀರು ಅವಶ್ಯಕತೆ ಇದೆ, ವ್ಯವಸಾಯ ಮಾಡಕ್ ನೀರು ಅವಶ್ಯಕತೆ ಇದೆ. ಸೊ ಹಳ್ಳಿಗಳಿಗೆ ಜಾಸ್ತಿ ಮಳೆ ಹೋಗ್ಲಿ, ಸಿಟಿಗೆ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ನಡೆಯುತ್ತೆ. ಸದ್ಯಕ್ಕೆ ನನ್ನ twenty eight days light challenge ಅಲ್ಲಿ ಹನ್ನೊಂದನೇ ದಿನದ ಸರ್ಕಸ್ ಅನ್ನ ಶುರು ಮಾಡುವಂತ ಸಮಯ ಬಂದೇ ಬಿಡ್ತು. ಸರ್ಕಸ್ ಶುರುಕ್ಕಿಂತ ಮುಂಚೆ ಸೊ ನೀರು ಕುಡಿದ್ಬಿಡವ. ಸೊ ಎಲ್ಲ ವಿಡಿಯೋದಲ್ಲೂ ಹೇಳೋ ಒಂದು ಮುಖ್ಯವಾದ ವಿಷಯನೇ, ನನ್ನ twenty eight days light challenge ಏನಿದೆ ಅದನ್ನ ಬೇಕಾದ್ರೆ ಅಕ್ಸೆಪ್ಟ್ ಮಾಡ್ಬೋದು. ನಾನು ಮಾಡೋ ಸರ್ಕಸ್ನ, ನಾನು ಮಾಡೋ ಎಕ್ಸರ್ಸೈಸ್ನ ದಯವಿಟ್ಟು ಯಾರು ಫಾಲೋ ಮಾಡ್ಕೋಬೇಡಿ. ಹನ್ನೊಂದು ದಿವಸದಲ್ಲಿ ಭಯಂಕರ ಸಣ್ಣ ಏನಲ್ವಾ, ಭಯಂಕರ. ನೋಡಿ ನನ್ನ ಟೀ ಶರ್ಟ್ ಎಲ್ಲ ಫುಲ್ಲು ದೊಗಳೆ ದೊಗಳೆ ಆಗ್ಬಿಟ್ಟಿದೆ. ಸೊ ಇನ್ನೂ ಇದೆ, ಟೈಮ್ ಇದೆ. ನನ್ನ twenty eight days challenge ನ weight loss ಮಾಡ್ತಾ ಇದೀನಿ ಅಂತ ತುಂಬಾ ಜನ ಅನ್ಕೊಬಿಟ್ಟವ್ರೆ. ನಾನು ವಿಡಿಯೋ ನೋಡ್ಬಿಟ್ಟು ನಾ ಇದುವರೆಗೂ ಎಲ್ಲೂ ಹೇಳಿಲ್ಲ ನಾನು weight loss ಆಗ್ತೀನಿ, ನಾನು ಐದು ಕೆಜಿ ಲಾಸ್ ಆಗ್ತೀನಿ, ಹತ್ತು ಕೆಜಿ ಲಾಸ್ ಆಗ್ತೀನಿ ಅಂತ. ಸೊ ಇದ್ರ ಹಿಂದೆ ಬೇರೆನೇ ವಿಷಯ ಇದೆ, ಬೇರೆನೇ ಸಂಭವ ಇದೆ. ಸೊ ಆ ಸಂಭವ ಏನು ಅಂತ ನಿಮಗೆ ಟ್ವೆಂಟಿ ಏಟ್ ಡೇಸ್ ಆದ್ಮೇಲೆ ಗೊತ್ತಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಆ ಟೈಮ್ಗೆ ಎಲ್ಲರಿಗೂ ಸರ್ಪ್ರೈಸ್ ಆಗುತ್ತೆ. ಆಮೇಲೆ ನನ್ನ ಹಿಂದಿನ ವಿಡಿಯೋಗಳೆಲ್ಲ ನೋಡ್ತಾರೆ, ಈ ಟ್ವೆಂಟಿ ಏಟ್ ಡೇಸ್ ಅಲ್ಲಿ ಏನೇನೆಲ್ಲ ಸರ್ಕಸ್ ಮಾಡೋದೆ ಅಂತ ಆಮೇಲೆ ನೋಡ್ತಾರೆ. ಸದ್ಯಕ್ಕೆ ಇವಾಗ twenty eight days light challenge ಅಲ್ಲಿ ಲೆವೆಂತ್ ಡೇ ಸರ್ಕಸ್ನ ಕಂಪ್ಲೀಟ್ ಮಾಡಾಯ್ತು. ಒನ್ ಅವರ್ ಸರ್ಕಸ್ಸೇ ಮಾಡೋದು ನಾನು, ಆದ್ರೆ ನಿಮ್ಗೆ ಶಾರ್ಟ್ ಆಗಿ ತೋರಿಸ್ತೀನಿ, ಏನ್ ಬೇಜಾರಾಗಲ್ಲ. ಒನ್ ಅವರ್ ಎಲ್ಲ ತೋರಿಸ್ತೆ, ಏನ್ ಗುರು ಹತ್ತು ನಿಮಿಷ ಮಾಡಿ ಮುಗಿಸ್ಬಿಡ್ತೀಯ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾರೆ. ಸೊ ಎಲ್ಲ ತುಂಬಾ ಫಾಸ್ಟ್ ಆಗಿ ಹಾಕಿರ್ತೀನಿ, ಮಧ್ಯ ಮಧ್ಯ ಕಟ್ ಮಾಡಿರ್ತೀನಿ. ಎಷ್ಟು ದಿವಸ ಒಂದೇ ತರ ಸರ್ಕಸ್ನ ಒಂದೇ ಜಾಗದಲ್ಲಿ ತೋರಿಸ್ತಾ ಇರ್ಲಿ. ಸೊ ಕಾಲ್ ನೋವೆಲ್ಲ ಒಂದ್ ರೇಂಜ್ ಕಡಿಮೆ ಆಗ್ತಾ ಇದೆ, ಇನ್ನೊಂದ್ ಎರಡ್ ಮೂರ್ ದಿವಸ ಕಂಟ್ರೋಲ್ ಬಂದ್ಬಿಡುತ್ತೆ. ಪೇನ್ ಕಿಲ್ಲರ್ ಎಲ್ಲ ತಗೊಂಡಿದ್ರೆ ಒಂದ್ ಎರಡ್ ಮೂರ್ ದಿವಸ ಎಲ್ಲ ಕಂಟ್ರೋಲ್ ಬರ್ತಿತ್ತು. ಬಟ್ ನಾ ತಗೊಳ್ಳೋದು ಬೇಡ, ನ್ಯಾಚುರಲ್ ವೇಲೆ ಅದನ್ನ ಏನ್ ಪ್ರಾಬ್ಲಮ್ ಐತೆ ಆ ರೂಟ್ನ ಸಾಲ್ವ್ ಮಾಡ್ಕೊಂಡು ಹೋಗೋಣ ಅಂತ ಮಾಡ್ತಾ ಇದೀನಿ. ಸೊ ಅದೇನು ಏನು ಅಂತ ಮುಂದೆ ಹೇಳ್ತಾ ಇರ್ತೀನಿ, ನನಗೇನು ಸಮಸ್ಯೆ ಆಗಿತ್ತು ಅಂತ. ಅದು ನಾರ್ಮಲ್ ಆಗಿ ಬರೀ ಓಡಿದ್ದಕ್ಕಾಗಿಲ್ಲ, ಬೇರೆ ಏನೋ ಹೆಲ್ತ್ ಸಮಸ್ಯೆಯಿಂದ ಆಗಿತ್ತು. ಸೊ ಅಕ್ಕಿ ಪಂಜರದೊಳಗೆ ಕುತ್ಕೊಬಿಟ್ಟೈತೆ, ಆಚೆ ಆರ್ಬೇಕು. ಸೊ ಆರವ ಆರದ್ಮೇಲೆ ನಿಮ್ಗೆಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ಸದ್ಯಕ್ಕೆ ಹನ್ನೊಂದನೇ ಸರ್ಕಸ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು twenty eight days light challenge ಅಲ್ಲಿ ಏನೇನೆಲ್ಲ ರೂಲ್ಸ್ಗಳನ್ನ ನಾನು ಪಾಲಿಸ್ತಾ ಇದೀನಿ ಅಂತ ಡೇ ಒನ್ ವಿಡಿಯೋದಲ್ಲಿ, ಡೇ ಟೂ ವಿಡಿಯೋದಲ್ಲಿದೆ, ಹೋಗಿ ನೋಡಿ. ಸಖತ್ ಲೈಟ್ ಆಗಿ ಮಜವಾಗಿರುತ್ತೆ ಆ ರೂಲ್ಸ್ಗಳೆಲ್ಲ. ಸೊ ಅದನ್ನೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಪಾಲಿಸ್ತಾ ಇದೀನಿ. ಆ ರೂಲ್ಸ್ಗಳೆಲ್ಲ ನೋಡಿದ್ಮೇಲೆ ನಿಮ್ಗೂ twenty eight days challenge ಮಾಡಬೇಕು ಅಂತ ಅನ್ಸುತ್ತೆ, ಅಷ್ಟು ಸಿಂಪಲ್ ಆಗೈತೆ ರೂಲ್ಸ್ಗಳು. ಸದ್ಯಕ್ಕೆ ಹನ್ನೊಂದನೇ ದಿನದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇನ್ನೊಂದ್ ಎರಡ್ ಮೂರು ದಿವಸ ಹೊರಗಡೆ ಹೋಗ್ಬಿಟ್ಟು ಸರ್ಕಸ್ ಶುರು ಮಾಡವ. ಅಲ್ಲಿವರೆಗೂ ನಮಸ್ಕಾರಗಳು.